Hi hello friends, welcome back to my channel My Dream Girl ಭಾಗ 73. ಕ್ಯೂಟಿಯನ್ನು ಕರೆದುಕೊಂಡು ಹೋಗುವಾಗ ತಾರಕ್ ಇನ್ನೂ ಮಲಗಿರುವುದನ್ನು ನೋಡಿ, ಅದೇನಪ್ಪ ತಾರಕ್, ನೀನು ಇನ್ನೂ ಎದ್ದಿಲ್ಲವಾ? ಇಂದು ನಿನಗೆ ಶೂಟಿಂಗ್ ಇದೆ ಅಲ್ಲವೇ ಎಂದು ಸಾಹಿತ್ಯ ಕೇಳಿದಳು. ಹಾಂ, ಇನ್ನೂ ನಿದ್ದೆ ಬರ್ತಿದೆ ಡಾರ್ಲಿಂಗ್, ಸ್ವಲ್ಪ ಹೊತ್ತು ಮಲಗುತ್ತೇನೆ, ಒಂದು ಗಂಟೆಯ ನಂತರ ನನ್ನನ್ನು ಎಬ್ಬಿಸು ಅಂದನು ತಾರಕ್. ಪಾಪ ತುಂಬ ಸುಸ್ತಾಗಿರಬೇಕು ಎಂದುಕೊಂಡು, ಹಾಂ ಸರಿ ತಾರಕ್, ನೀನು ವಿಶ್ರಾಂತಿ ತೆಗೆದುಕೋ ಎಂದು ಹೇಳಿ ಬಾಗಿಲು ಮುಚ್ಚಿಕೊಂಡು ಕ್ಯೂಟಿಯನ್ನು ಕರೆದುಕೊಂಡು ಕೆಳಗೆ ಹೊರಟು ಹೋದಳು ಸಾಹಿತ್ಯ. ಕ್ಯೂಟಿಯನ್ನು ಕರೆದುಕೊಂಡು ಸಾಹಿತ್ಯ ಕೆಳಗೆ ಬರುತ್ತಿದ್ದಂತೆ ಅಲ್ಲೇ ಇದ್ದ ಕೌಸಲ್ಯ ಅವರು ಸಾಹಿಯನ್ನು ನೋಡಿ, ಅದೇನಮ್ಮ ಸಾಹಿತ್ಯ, ಇಷ್ಟು ಬೇಗ ಎದ್ದೆ? ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ಳಬಹುದಿತ್ತು ಅಲ್ವಾ ಎಂದರು. ಸಾಹಿತ್ಯಗೆ ಮೊದಲು ಏನೂ ಅರ್ಥವಾಗಲಿಲ್ಲ. ಕೌಸಲ್ಯ ಅವರು ಹೇಗೆ ಹಾಗೆ ಹೇಳುತ್ತಿದ್ದಾರೆಂದು ಗೊತ್ತಾಗಲಿಲ್ಲ. ಆಂಟಿ, ಹೇಗೆ ಹಾಗೆ ಕೇಳ್ತಾ ಇದ್ದೀರಾ ಎಂದು ಗೊಂದಲದಿಂದ ನೋಡುತ್ತಾ ಸಾಹಿತ್ಯ ಕೇಳಿದಳು. ಸುಮಿತ್ರಾ ಅವರಿಗೂ ಅರ್ಥವಾಗದಿದ್ದರಿಂದ ಸಾಹಿ ಮತ್ತು ಕೌಸಲ್ಯ ಅವರನ್ನು ವಿಚಿತ್ರವಾಗಿ ನೋಡುತ್ತಿದ್ದರು. ಅಯ್ಯೋ ಸಾಹಿತ್ಯ, ಏಕೆ ಅಷ್ಟು ಗೊಂದಲ? ರಾತ್ರಿ ಕ್ಯೂಟಿ ನಿಮ್ಮ ರೂಮಿನಲ್ಲಿ ಇಲ್ಲದೆ ನನ್ನ ಬಳಿಗೆ ಹೇಗೆ ಬಂತು ಹೇಳು ಎಂದರು ಕೌಸಲ್ಯ ಅವರು. ಆಗ ವಿಷಯ ಅರ್ಥವಾದ ಸಾಹಿಗೆ ತಲೆ ಎತ್ತಲಾಗದೆ ನಾಚಿಕೊಂಡಳು. ಕೌಸಲ್ಯ ಅವರು ಅವಳ ಹತ್ತಿರ ಬಂದು ಸಾಹಿಯ ತಲೆ ನೇವರಿಸಿ, ಸಾಹಿತ್ಯ, ಇದರ ಬಗ್ಗೆ ನೀನು ಅಷ್ಟು ಅಂಜಿಕೆ ಪಡುವ ಅಗತ್ಯವಿಲ್ಲ. ಯಾಕೆಂದರೆ ನೀನು ನಿಮ್ಮ ಯಜಮಾನನೊಂದಿಗೆ ಹೋಗಿದ್ದೀಯಾ, ಅದರಲ್ಲಿ ತಪ್ಪೇನಿದೆ? ನೀವಿಬ್ಬರೂ ಹೀಗೆ ಸದಾ ಸಂತೋಷದಿಂದಿದ್ದರೆ ನನಗೆ ಅದಕ್ಕಿಂತ ಇನ್ನೇನು ಬೇಕು? ಅದರಿಂದ ನೀನು ಅದರ ಬಗ್ಗೆ ಹೆಚ್ಚು ಯೋಚಿಸದೆ ಮೊದಲು ನೀನು ತಿಂಡಿ ಮಾಡು, ತಿಂಡಿ ಮಾಡಿದ ಮೇಲೆ ಸ್ವಲ್ಪ ವಿಶ್ರಾಂತಿ ತೆಗೆದುಕೋ ಅಂದರು. ಪರವಾಗಿಲ್ಲ ಆಂಟಿ, ನಾನು ಮಧ್ಯಾಹ್ನ ವಿಶ್ರಾಂತಿ ತೆಗೆದುಕೊಳ್ಳುತ್ತೇನೆ ಎಂದು ಸಾಹಿತ್ಯ ತಿಂಡಿಗೆ ಕುಳಿತಳು. ಹೌದಲ್ವಾ ಸಾಹಿತ್ಯ, ಹಾಗಾದರೆ ಅವನು ಎಲ್ಲಿದ್ದಾನೆ? ಅವನು ಇನ್ನೂ ಎದ್ದಿಲ್ಲವೇ ಎಂದು ಕೌಸಲ್ಯ ಕೇಳಿದರು. ತಾರಕ್ ಇನ್ನೂ ಸ್ವಲ್ಪ ಹೊತ್ತು ಮಲಗುತ್ತೇನೆ ಅಂದರು ಆಂಟಿ, ಸುಸ್ತಾಗಿದ್ದಾರೆ ಎಂದು ಹೇಳಿ ಮತ್ತೆ ಅವಳು ಏನು ಹೇಳಿದಳೋ ನೆನಪಿಗೆ ಬಂದಾಗ ಕಣ್ಣು ಮುಚ್ಚಿಕೊಂಡು ನಾಲಿಗೆ ಕಚ್ಚಿಕೊಂಡಳು. ಅದನ್ನು ನೋಡಿ ಕೌಸಲ್ಯ ಅವರು ನಗುತ್ತಾ, ಪರವಾಗಿಲ್ಲ ಬಿಡಮ್ಮ, ಅವನು ನಂತರ ತಿನ್ನುತ್ತಾನೆ, ನೀನು ಗಾಬರಿ ಪಡಬೇಡ, ನೀನಂತೂ ಮೊದಲು ತಿನ್ನು ಎಂದರು. ಇವರ ನಡುವೆ ಏನು ನಡೆಯುತ್ತಿದೆಯೋ ತಿಳಿಯದ ಸುಮಿತ್ರಾ ಅವರು ಹುಚ್ಚು ನೋಟ ನೋಡುತ್ತಿದ್ದರೆ ಕ್ಯೂಟಿ ಅದೇ ಸಮಯವೆಂದು ತಿಳಿದು ಸುಮಿತ್ರಾ ಅವರ ತೊಡೆಯಿಂದ ಜಿಗಿದು ಗಾರ್ಡನ್ಗೆ ಜಂಪ್ ಮಾಡಿದಳು, ಹಾಲು ಕುಡಿಯುವುದರಿಂದ ತಪ್ಪಿಸಿಕೊಳ್ಳಲು. ಸಾಹಿತ್ಯ ತಿಂಡಿ ಮಾಡಿ ಒಂದು ಗಂಟೆಯ ನಂತರ ಮತ್ತೆ ತಾರಕ್ ಬಳಿಗೆ ಹೋಗಿ ಅವನನ್ನು ಎಬ್ಬಿಸಿದಳು. ತಾರಕ್, ನೀನು ಆಂಟಿಗೆ ಏನು ಹೇಳಿದೆ ನಾವು ಹೊರಗೆ ಹೋಗುತ್ತಿದ್ದೇವೆ ಎಂದು?
ಆಂಟಿಗೆ ಹೇಳಿದೆಯಾ ಎಂದು ಸಾಹಿತ್ಯ ಕೇಳಿದಳು. ಹೌದು ಡಾರ್ಲಿಂಗ್, ನಾವು ಹೊರಗೆ ಹೋಗುತ್ತಿದ್ದೇವೆಂದು ಹೇಳಿದರೆ ತಾನೇ ಮಾಮ್ ಕ್ಯೂಟಿಯನ್ನು ತೆಗೆದುಕೊಳ್ಳುವುದು. ಇಲ್ಲದಿದ್ದರೆ ಮತ್ತೆ ಏಕೆ, ಏನು, ಎಲ್ಲಿಗೆ ಎಂದು ನೂರು ಪ್ರಶ್ನೆಗಳನ್ನು ಕೇಳುತ್ತಾರೆ. ಅದಕ್ಕಿಂತ ಮುಂಚೆಯೇ ನಾವೇ ಹೇಳಿಬಿಟ್ಟರೆ ತೊಂದರೆ ಏನಿರುತ್ತದೆ? ಅಂದಹಾಗೆ ನನ್ನೊಂದಿಗೆ ನೀನು ಬಂದಿದ್ದೀಯಾ ಎಂದು ಹೇಳುವುದಕ್ಕೆ ಪ್ರಾಬ್ಲಮ್ ಏನಿಲ್ಲ ಅಲ್ವಾ ಡಾರ್ಲಿಂಗ್ ಎಂದನು ತಾರಕ್. ಅದು ನಿಜವೆಂದು ತಿಳಿದು ಸಾಹಿತ್ಯ ಸೈಲೆಂಟಾಗಿ ಸುಮ್ಮನಾದಳು. ಸ್ವಲ್ಪ ಸಮಯದ ನಂತರ ತಾರಕ್ ಕೂಡ ಫ್ರೆಶ್ ಆಗಿ ತಿಂಡಿ ಮಾಡಿ ಶೂಟಿಂಗಿಗೆ ಹೊರಡುತ್ತಿರುವಾಗ ಸಾಹಿತ್ಯ ಕೂಡ ಅವನೊಂದಿಗೆ ಶೂಟಿಂಗ್ ಸ್ಥಳಕ್ಕೆ ಬರುತ್ತೇನೆ ಅಂದಳು. ಅದು ಕ್ಲೈಮ್ಯಾಕ್ಸ್ ಆಗಿದ್ದರಿಂದ ರಿಸ್ಕಿ ಪ್ಲೇಸ್ ಇರುತ್ತವೆ ಎಂದು ಹೇಳಿ ಕ್ಯೂಟಿಯನ್ನು ಮತ್ತು ಸಾಹಿಯನ್ನು ಬೇಡವೆಂದನು ತಾರಕ್. ಕ್ಲೈಮ್ಯಾಕ್ಸ್ ಭಾಗ ಮಾತ್ರ ಇದ್ದಿದ್ದರಿಂದ ಶೂಟಿಂಗ್ ಬಹಳ ಗಂಭೀರವಾಗಿ ನಡೆಯುತ್ತಿತ್ತು. ಹಾಗೆ 3 ದಿನ ತಾರಕ್ ಶೂಟಿಂಗ್ನಲ್ಲೇ ಬ್ಯುಸಿಯಾಗಿದ್ದನು. ಬೇಗನೆ ಬೆಳಿಗ್ಗೆ ಹೋಗುವುದು, ಬರುವಷ್ಟರಲ್ಲಿ ರಾತ್ರಿಯಾಗುವುದು, ಹೀಗೆ ನಡೆಯುತ್ತಿತ್ತು. ಹಾಗಿದ್ದರೂ ಸಾಹಿಗೆ ಸಮಯ ಕೊಡುತ್ತಲೇ ಇದ್ದನು ತಾರಕ್. ಮಧ್ಯದಲ್ಲಿ ಸಾಹಿಯನ್ನು ಶಾಪಿಂಗ್ಗಾಗಿ ಕರೆದುಕೊಂಡು ಹೋಗಿ ಪ್ರೇಮಿ ತನ್ನ ಶಾಪಿಂಗ್ ಬ್ಯಾಗ್ಗಳನ್ನೆಲ್ಲ ಹೊರಬೇಕು ಎಂದುಕೊಳ್ಳುವ ತನ್ನ ಫ್ಯಾಂಟಸಿಯನ್ನು ಕೂಡ ನಿಜ ಮಾಡಿದನು. ಹೀಗೆ 6 ದಿನಗಳು ಸತತವಾಗಿ ನಡೆಯುತ್ತಿದ್ದ ಶೂಟಿಂಗ್ ಕೊನೆಯ ಭಾಗಕ್ಕೆ ಬಂದಿತ್ತು. ಮುಂದಿನ ದಿನ ಮುಗಿಸೋಣ ಎಂದುಕೊಂಡು ತಂಡವೆಲ್ಲ ಸಂಭ್ರಮದಲ್ಲಿರುವಾಗ ಶ್ರೀರಾಮ್ ಅವರು ತಾರಕ್ಗೆ ಕಾಲ್ ಮಾಡಿ ಸ್ವಲ್ಪ ಹೊತ್ತು ಮಾತನಾಡಿ ಕಾಲ್ ಕಟ್ ಮಾಡಿದರು. ಶ್ರೀರಾಮ್ ಅವರ ಕಾಲ್ ಕಟ್ ಮಾಡಿ ತಾರಕ್ ಪ್ರೊಡಕ್ಷನ್ ಟೀಮ್ ಜೊತೆ "Okay guys, you all continue, we have to go" ಎಂದು ಅವರಿಗೆ ಸೆಂಡ್ ಆಫ್ ಹೇಳಿ ಸಾಹಿತ್ಯ ಜೊತೆ ಹೊರಗೆ ಬಂದನು. ಅದೇನಪ್ಪ ತಾರಕ್, ಸಡನ್ನಾಗಿ ಹಾಗೆ ಕರೆದುಕೊಂಡು ಬಂದೆ ಎಂದು ಸಾಹಿತ್ಯ ಕೇಳಿದಳು. ತುರ್ತು ಕೆಲಸವಿದೆ ಡಾರ್ಲಿಂಗ್, ಅದನ್ನು ಮೊದಲು ಮಾಡಬೇಕು ಎಂದು ಡ್ರೈವ್ ಮಾಡುತ್ತಿದ್ದ ತಾರಕ್ ಕಾರನ್ನು ಮನೆಯ ರೂಟ್ನಲ್ಲಿ ಹೋಗದೆ ರೂಟ್ ಬದಲಾಯಿಸಿ ಡ್ರೈವ್ ಮಾಡುತ್ತಿರುವಾಗ, ಇದೆಲ್ಲಿಗೆ ತಾರಕ್ ಎಂದು ಸಾಹಿತ್ಯ ಕೇಳಿದಳು. ನಾವು ಹೋಗುತ್ತಿರುವುದು ಕೂಡ ಮನೆಗೆ ಅಲ್ಲ ಡಾರ್ಲಿಂಗ್ ಎಂದು ಒಂದು ಪ್ರಸಿದ್ಧ ಶಾಪಿಂಗ್ ಮಾಲ್ ಮುಂದೆ ಕಾರು ನಿಲ್ಲಿಸುತ್ತಿದ್ದಂತೆ, ಈಗ ಶಾಪಿಂಗ್ ಏಕೆ ತಾರಕ್, ಮೊನ್ನೆ ತಾನೇ ನಾನು ಶಾಪಿಂಗ್ ಮಾಡಿದ್ದು ಅಲ್ವಾ ಅಂದಳು ಸಾಹಿತ್ಯ. ಪರವಾಗಿಲ್ಲ ಬಾ ಡಾರ್ಲಿಂಗ್, ನಿನಗೋಸ್ಕರ ಶಾಪಿಂಗ್ ಮಾಡಬೇಕು ಎಂದು ಮುಖಕ್ಕೆ ಮಾಸ್ಕ್ ಅಡ್ಜಸ್ಟ್ ಮಾಡಿಕೊಂಡು ಕಾರು ಇಳಿದು ಸೆಕ್ಯೂರಿಟಿಗೆ ಕೀಸ್ ಕೊಟ್ಟು ಒಳಗೆ ಹೋದನು ತಾರಕ್ ವಿತ್ ಸಾಹಿತ್ಯ. ಅರೆ ತಾರಕ್, ನನಗೆ ಉತ್ತರ ಹೇಳು, ನನಗೇಕೆ ಈಗ ಶಾಪಿಂಗ್ ಎಂದು ಮತ್ತೆ ಮತ್ತೆ ಕೇಳಿದಳು ಸಾಹಿತ್ಯ.
ನೀನಂತೂ ಬಾ ಡಾರ್ಲಿಂಗ್, ಮೊದಲು ಹೇಳುತ್ತೇನೆ ಎಂದು ಒಳಗೆ ಕರೆದುಕೊಂಡು ಹೋಗಿ ಒಳ್ಳೆಯ ಕಾಂಚಿ ಪಟ್ಟು ಸೀರೆಗಳನ್ನು ತೋರಿಸಿ ಎಂದು ಸೇಲ್ಸ್ ಗರ್ಲ್ಗೆ ಹೇಳಿದನು ತಾರಕ್. ಸಾಹಿತ್ಯ ಮೆಲ್ಲಗೆ ತಾರಕ್ ಪಕ್ಕಕ್ಕೆ ಬಂದು, ಈಗ ಪಟ್ಟು ಸೀರೆ ಏಕೆ ತಾರಕ್? ನಾನು ಅಷ್ಟು ಹೆವಿಯಾಗಿರುವುದನ್ನು ಕ್ಯಾರಿ ಮಾಡಲು ಆಗುವುದಿಲ್ಲ ಅಂದಳು. ಡಾರ್ಲಿಂಗ್, ಡ್ಯಾಡಿ ತಿರುಪತಿಯಲ್ಲಿ ನಮ್ಮಿಬ್ಬರ ಕೈಯಿಂದ ಕಲ್ಯಾಣ ಮಾಡಿಸಬೇಕು ಎಂದು ಹರಕೆ ಹೊತ್ತಿದ್ದಾರಂತೆ. ಅದಕ್ಕೋಸ್ಕರ ನಮ್ಮಿಬ್ಬರಿಂದ ಕಲ್ಯಾಣ ಮಾಡಿಸುವುದಕ್ಕೆ 2 ದಿನಗಳ ನಂತರ ಒಳ್ಳೆಯ ಮುಹೂರ್ತ ಇದೆ ಎಂದು ಹೇಳಿದರು. ಈಗಾಗಲೇ ಟಿಕೆಟ್ಸ್ ಬುಕ್ ಮಾಡಿದ್ದಾರಂತೆ. ಹಾಗಾಗಿ ನಮಗೆ ನಾಳೆ ಶೂಟಿಂಗ್ ಕಂಪ್ಲೀಟ್ ಆದ ಕೂಡಲೇ ನಾವು ತಿರುಪತಿಗೆ ಹೊರಡಬೇಕು. ಸೊ ನಾಳೆ ಶಾಪಿಂಗಿಗೆ ಟೈಮ್ ಇರುವುದಿಲ್ಲ. ಆದ್ದರಿಂದ ಈಗಲೇ ಶಾಪಿಂಗ್ ಮಾಡಬೇಕು. ಅದಕ್ಕೋಸ್ಕರ ಅಮ್ಮನವರಿಗೆ ಪಟ್ಟು ವಸ್ತ್ರಗಳನ್ನು ತೆಗೆದುಕೊಳ್ಳಬೇಕು ಎಂದು ಹೇಳಿದರು. ಅದಕ್ಕಾಗಿಯೇ ಡ್ಯಾಡ್ ಕಾಲ್ ಮಾಡಿದ್ದು. ಅದಕ್ಕೋಸ್ಕರ ನಾವು ಶಾಪಿಂಗಿಗೆ ಬಂದಿದ್ದೇವೆ. ಓಕೆನಾ ತಾಯಿ, ಇನ್ನು ತೆಗೆದುಕೊಳ್ಳುವೆಯಾ ಎಂದು ನಿಲ್ಲಿಸದೆ ಹೇಳಿದ್ದರಿಂದ ಬಂದ ಆಯಾಸದಿಂದ ನುಡಿದನು. ಕಲ್ಯಾಣ ಅಂದ ಕೂಡಲೇ ಓಕೆ ಎಂದು ತಾನು ಕಲ್ಯಾಣಕ್ಕಾಗಿ ಪಟ್ಟು ಸೀರೆ, ಪಟ್ಟು ವಸ್ತ್ರಗಳನ್ನೆಲ್ಲ ತೆಗೆದುಕೊಂಡಳು. ಆದರೆ ಸಾಹಿಯ ಮನಸ್ಸಿನಲ್ಲಿ ಮಾತ್ರ ಒಂದು ಸಣ್ಣ ಕೊರಗು, ತನ್ನ ಕುತ್ತಿಗೆಯಲ್ಲಿ ತಾಳಿ ಇಲ್ಲದೆ ಕಲ್ಯಾಣ ಮಾಡಿಸುವ ಅರ್ಹತೆ ತನಗೆ ಇಲ್ಲ ಅಲ್ವಾ ಎಂದು. ಹಾಗೆಯೇ ಆಭರಣಗಳನ್ನು ಕೂಡ ತೆಗೆದುಕೋ ಡಾರ್ಲಿಂಗ್, ಅವುಗಳನ್ನು ಸಮರ್ಪಿಸೋಣ ಅಂದ ಕೂಡಲೇ ಓಕೆ ಎಂದು ಕಲ್ಯಾಣಕ್ಕೆ ಸಂಬಂಧಿಸಿದ ಚಿನ್ನದ ಆಭರಣಗಳನ್ನು ತೆಗೆದುಕೊಂಡು ಬಿಲ್ ಮಾಡಿಸುವುದಕ್ಕೆ ಕಳುಹಿಸಿದಳು. ಡಾರ್ಲಿಂಗ್, ಕ್ಯೂಟಿಗೂ ಕೂಡ ನಾಡಿದ್ದಕ್ಕೋಸ್ಕರ ಒಂದು ಒಳ್ಳೆಯ ಸಾಂಪ್ರದಾಯಿಕ ಲುಕ್ನಲ್ಲಿ ಡ್ರೆಸ್ ಮತ್ತು ಆಭರಣಗಳನ್ನು ತೆಗೆದುಕೋ ಎಂದನು ತಾರಕ್. ಹಾಂ ಸರಿ ಎಂದು ಕಿಡ್ಸ್ ಸೆಕ್ಷನ್ ಕಡೆಗೆ ಹೋದಳು ಸಾಹಿತ್ಯ. ಸಾಹಿತ್ಯ ಆ ಕಡೆಗೆ ಹೋದ ಕೂಡಲೇ ಸೇಲ್ಸ್ ಗರ್ಲ್ ಜೊತೆ ಮಾತನಾಡಿ ಹೇಳಿ ಸಾಹಿ ಬಳಿಗೆ ಬಂದನು ತಾರಕ್. ಸಾಹಿಗೆ ಕೂಡ ಡ್ರೆಸ್ಗಳು ಮತ್ತು ಕೌಸಲ್ಯ ಅವರಿಗೆ, ಸುಮಿತ್ರಾ ಅವರಿಗೆ, ಶ್ರೀರಾಮ್ ಹೀಗೆ ಮನೆಯಲ್ಲಿ ಎಲ್ಲರಿಗೂ ಬಟ್ಟೆ ತೆಗೆದುಕೊಂಡು ಶಾಪಿಂಗ್ ಕಂಪ್ಲೀಟ್ ಮಾಡಿಕೊಂಡು ಮನೆಗೆ ಹೋದನು ತಾರಕ್ ವಿತ್ ಸಾಹಿತ್ಯ. ಮನೆಗೆ ಬಂದ ಕೂಡಲೇ ಕೆಲಸದವರೊಂದಿಗೆ ಹೇಳಿ ಕೌಸಲ್ಯ ಅವರ ರೂಮಿಗೆ ಕಳುಹಿಸಿದನು ಶಾಪಿಂಗ್ ಬ್ಯಾಗ್ಗಳನ್ನೆಲ್ಲ. ಮರುದಿನ ಮೂವಿ ಶೂಟಿಂಗ್ ಕಂಪ್ಲೀಟ್ ಆದ ಕೂಡಲೇ ಆ ದಿನ ತಂಡವೆಲ್ಲ ಸ್ವಲ್ಪ ಹೊತ್ತು ಎಂಜಾಯ್ ಮಾಡಿ ಸಾಹಿತ್ಯ ಜೊತೆ ಮನೆಗೆ ಬಂದನು ತಾರಕ್. ಮನೆಗೆ ಬರುವಷ್ಟರಲ್ಲಿ ತುಂಬ ಲೇಟ್ ಆಗಿದ್ದರಿಂದ ಡಿನ್ನರ್ ಮಾಡಿ ವಿಶ್ರಾಂತಿ ತೆಗೆದುಕೊಂಡರು ಸಾಹಿತ್ಯ ತಾರಕ್ ಇಬ್ಬರು. ಇನ್ನು ಈ ಒಂದು ವಾರ ಕ್ಯೂಟಿ ಜೊತೆ ಸಮಯ ಕಳೆಯಲು ಆಗದಿದ್ದ ತಾರಕ್ ಮರುದಿನ ಪೂರ್ತಿ ಮನೆಯಲ್ಲೇ ಇದ್ದು ಕ್ಯೂಟಿ ಜೊತೆ ಸಮಯ ಕಳೆಯುತ್ತಿದ್ದನು. ಇನ್ನು ಶೂಟಿಂಗ್ ಕಂಪ್ಲೀಟ್ ಆದರೂ ಮೂವಿ ಪ್ರೀ ಪ್ರೊಡಕ್ಷನ್ ಕೆಲಸಗಳು, ಡಬ್ಬಿಂಗ್ ಕೆಲಸಗಳು ಅವೆಲ್ಲ ಕಂಪ್ಲೀಟ್ ಆದ ನಂತರ ರಿಲೀಸ್ ಫಂಕ್ಷನ್ ಇರುವುದರಿಂದ ಅದು ಸ್ವಲ್ಪ ಮತ್ತೊಂದು 1.5 ತಿಂಗಳವರೆಗೆ ಮುಂದೂಡಲ್ಪಟ್ಟಿತು. ಮರುದಿನ ಸಂಜೆಯವರೆಗೆ ಕ್ಯೂಟಿ ಜೊತೆ ಆಟ ಆಡಿ ಚೆನ್ನಾಗಿ ಎಂಜಾಯ್ ಮಾಡಿದ ಸಾಹಿತ್ಯ ತಾರಕ್ ಅವರು ಸಾಯಂಕಾಲಕ್ಕೆ ನಮ್ಮ ಪ್ರಯಾಣ ಶುರು ಎಂದು ಶ್ರೀರಾಮ್ ಅವರು ಹೇಳಿದ್ದರಿಂದ ಒಂದು ದಿನಕ್ಕೆ ಸಾಕಾಗುವ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಆ ದಿನ ಸಂಜೆ ಮನೆಯಿಂದ ತಿರುಪತಿಗೆ ತಾರಕ್ ವಿತ್ ಫ್ಯಾಮಿಲಿ ಫ್ಲೈಟ್ನಲ್ಲಿ ಹೊರಟರು. ತಿರುಪತಿಯಲ್ಲಿ ಅವರು ಬುಕ್ ಮಾಡಿದ್ದ ರೆಸಾರ್ಟ್ಗೆ ತಲುಪುವಷ್ಟರಲ್ಲಿ ಮಧ್ಯರಾತ್ರಿ 12 ಆಗಿದ್ದರಿಂದ ಎಲ್ಲರೂ ಸುಸ್ತಾಗಿ ಎಲ್ಲೆಲ್ಲಿ ಇದ್ದರೋ ಅಲ್ಲೇ ಮಲಗಿದರು ಇಡೀ ಕುಟುಂಬ. ಸರಿಯಾಗಿ ಅವರು ಮಲಗಿದ್ದ 4 ಗಂಟೆಗಳ ನಂತರ ಅಂದರೆ ಬೇಗನೆ ಬೆಳಿಗ್ಗೆ ತಾರಕ್ ಸಾಹಿಯನ್ನು ಎಬ್ಬಿಸುತ್ತಾ, ಡಾರ್ಲಿಂಗ್ ಏಳೇ, ಬೆಳಿಗ್ಗೆಯೇ ಕಲ್ಯಾಣ ಮಾಡಿಸಬೇಕು ಅಂತೆ, 4:30ಗೆ ಮುಹೂರ್ತ ಇದೆ ಅಂದರು ಅಲ್ವಾ, ನಾವು ಬೇಗನೆ ರೆಡಿಯಾಗಿ ಹೋಗಬೇಕು ಎಂದನು ತಾರಕ್. ಸಾಹಿತ್ಯ ನಿದ್ರೆಯಿಂದ ಅಬ್ಬಾ ಇಷ್ಟು ಬೇಗನಾ ಎಂದು ಮಾತನಾಡುತ್ತಿದ್ದಾಗ, ಈ ಒಂದು ದಿನಕ್ಕೆ ಹೇಳು ಸಾಹಿತ್ಯ, ಯಾಕೆಂದರೆ ಬೆಳಿಗ್ಗೆ ಆದರೆ ತಾನೇ ನಾವು ಫ್ರೀಯಾಗಿ ಮಾಡಿಸಿಕೊಳ್ಳಲು ಆಗುವುದು, ನಂತರ ತುಂಬ ರಶ್ ಇರುತ್ತದೆ ಅಲ್ವಾ, ಆಗಂತೂ ಸಾಧ್ಯವೇ ಇಲ್ಲ ಎಂದು ಸಾಹಿಯನ್ನು ಸಮಾಧಾನಿಸಿ ಕರೆದುಕೊಂಡು ಹೋಗಿ ವಾಶ್ರೂಮ್ನಲ್ಲಿ ಇಳಿಸಿ ಫ್ರೆಶ್ ಆಗು ಎಂದು ವಾಶ್ರೂಮ್ನಿಂದ ಹೊರಗೆ ಬಂದು ಮಲಗಿದ್ದ ಕ್ಯೂಟಿಯನ್ನು ಕರೆದುಕೊಂಡು ಹೋಗಿ ಕೌಸಲ್ಯ ಅವರ ಬಳಿಯೇ ಹೋಗಿ ಕೌಸಲ್ಯ ಅವರಿಗೆ ಒಪ್ಪಿಸಿ ಕ್ಯೂಟಿಗೋಸ್ಕರ ತೆಗೆದುಕೊಂಡ ಪಟ್ಟು ಲಂಗ, ಚಿಕ್ಕ ಸೈಜ್ 7 ಹಾರಗಳ ಒಡವೆಗಳನ್ನು ಕೂಡ ಕೌಸಲ್ಯ ಅವರಿಗೆ ಕೊಟ್ಟು ತನ್ನ ಮಗಳನ್ನು ಬೊಂಬೆಯಂತೆ ರೆಡಿ ಮಾಡಿ ಎಂದು ಹೇಳಿ ರೂಮಿಗೆ ಬರುವಷ್ಟರಲ್ಲಿ ಆಗಲೇ ಫ್ರೆಶ್ ಆಗಿ ಬಂದಿದ್ದಳು ಸಾಹಿತ್ಯ. ತಾರಕ್ ಸಾಹಿಯನ್ನು ನೋಡಿ ಡ್ರೆಸ್ ಬೋರ್ಡ್ನಿಂದ ಅವಳಿಗೋಸ್ಕರ ತೆಗೆದುಕೊಂಡ ಶಾಪಿಂಗ್ ಕವರ್ಗಳನ್ನು ಸಾಹಿತ್ಯ ಕೈಯಲ್ಲಿ ಕೊಟ್ಟು, ಈ ಸೀರೆ ಉಡಬೇಕು, ಈ ಒಡವೆಗಳನ್ನು ಹಾಕಿಕೊಳ್ಳಬೇಕು, ಎಲ್ಲವೂ ಒಂದು ಕವರ್ನಲ್ಲಿ ರೆಡಿ ಮಾಡಿ ಇಟ್ಟಿರುವುದರಿಂದ ಇವುಗಳನ್ನೇ ಧರಿಸು ಡಾರ್ಲಿಂಗ್ ಎಂದು ಹೇಳಿ ತಾನು ವಾಶ್ರೂಮ್ಗೆ ಹೋದನು. ಅದಾದ ನಂತರ ತಾರಕ್ ಹೋದ ಕೂಡಲೇ ಸಾಹಿತ್ಯ ಕವರ್ ಓಪನ್ ಮಾಡಿ ನೋಡಿ, ಇದೇನು ಈ ಪಟ್ಟು ಸೀರೆ ನಾನು ಅಮ್ಮನವರಿಗಾಗಿ ತೆಗೆದುಕೊಂಡೆ ಅಲ್ವಾ, ಮತ್ತೆ ನನ್ನನ್ನು ಉಡಲು ಹೇಳುತ್ತಿದ್ದಾನಲ್ಲ ಎಂದು ಯೋಚಿಸಿ, ಒಂದು ವೇಳೆ ಕವರ್ಗಳು ಏನಾದರೂ ಬದಲಾಗಿದೆಯೇ ಎಂದು ಡೌಟ್ ಬಂದು ವಾಶ್ರೂಮ್ ಬಾಗಿಲು ತಟ್ಟಿ, ತಾರಕ್ ಈ ಪಟ್ಟು ಸೀರೆ ಅಮ್ಮನವರಿಗೋಸ್ಕರ ತೆಗೆದುಕೊಂಡೆವು ಅಲ್ವಾ, ಕವರ್ ಏನಾದರೂ ಬದಲಾಗಿದೆಯೇ ಎಂದು ಕೇಳಿದಳು ಸಾಹಿತ್ಯ. ಹಾಗೇನಿಲ್ಲ ಡಾರ್ಲಿಂಗ್, ಅದು ಬೇರೆ ಇದು ಬೇರೆ, ನೀನು ಮೊದಲು ಸೀರೆ ಉಟ್ಟು ರೆಡಿಯಾಗು, ಮತ್ತೆ ಲೇಟಾಗುತ್ತದೆ ಎಂದು ಅವಳಿಗೆ ಯೋಚಿಸಲು ಟೈಮ್ ಕೊಡದೆ ಅವಸರ ಮಾಡಿದನು ತಾರಕ್.
ಹಾಂ ಓಕೆ ಎಂದು ಸಾಹಿತ್ಯ ಸೀರೆ ಉಟ್ಟು ರೆಡಿಯಾಗಿ ಆಭರಣಗಳನ್ನು ಕೂಡ ಹಾಕಿಕೊಂಡ ನಂತರ ಕನ್ನಡಿಯಲ್ಲಿ ತನ್ನನ್ನು ತಾನು ನೋಡಿಕೊಳ್ಳುತ್ತಿರುವಾಗ ತಾರಕ್ ಹೊರಗೆ ಬಂದನು ವಾಶ್ರೂಮ್ನಿಂದ. ಡಾರ್ಲಿಂಗ್, ಗಾರ್ಜಿಯಸ್ ಆಗಿ ಕಾಣುತ್ತಿದ್ದೀಯಾ ಎಂದು ಕಾಂಪ್ಲಿಮೆಂಟ್ ಕೊಟ್ಟು ಕ್ಯೂಟಿ ರೆಡಿ ಆಗಿದೆಯೋ ಇಲ್ಲವೋ ನೋಡಲು ಕೌಸಲ್ಯ ಅವರ ಬಳಿಗೆ ಕಳುಹಿಸಿದನು. ಸ್ವಲ್ಪ ಸಮಯದ ನಂತರ ತಾರಕ್ ಕೂಡ ಸುಂದರವಾಗಿ ರೆಡಿಯಾಗಿ ಹೊರಗೆ ಬಂದನು. ತಾರಕ್ನನ್ನು ಹಾಗೆ ನೋಡಿದ ಸಾಹಿಯ ಕಣ್ಣುಗಳು ಎರಡು ಕ್ಷಣ ಫ್ರೀಸ್ ಆದವು. ತಾರಕ್ ಸಾಹಿತ್ಯ ಬಳಿಗೆ ಬಂದು, ಏನು ಡಾರ್ಲಿಂಗ್, ಹ್ಯಾಂಡ್ಸಮ್ ಆಗಿದ್ದೇನಾ? ಹಾಗೆ ನೋಡುತ್ತಲೇ ನಿಂತು ಬಿಟ್ಟೆ ಅಲ್ವಾ? ಮತ್ತೆ ಏನಂದುಕೊಂಡೆ ಡಾರ್ಲಿಂಗ್, ಈ ತಾರಕ್ ಅಂದರೆ ಹುಡುಗಿಯರ ಕನಸಿನ ರಾಜಕುಮಾರ ಎಂದು ಫೋಸ್ ಕೊಟ್ಟನು. ಸಾಹಿತ್ಯ ತುಟಿ ತಿರುಗಿಸುತ್ತಾ, ಸಾಕಪ್ಪ, ಇನ್ನೂ ತುಂಬ ಹೆಚ್ಚಾಯಿತು. ಇನ್ನು ಅಲ್ಲಿಗೆ ಬಂದು ಏನಾದರೂ ಎಕ್ಸ್ಟ್ರಾ ಮಾಡಿದೆಯಾದರೆ ದೇವಾಲಯವೆಂದು ಕೂಡ ನೋಡಲಾರೆ, ಸುಮ್ಮನೆ ಬಿಡುವುದಿಲ್ಲ ಎಂದು ಡೆಡ್ಲಿಯಾಗಿ ವಾರ್ನಿಂಗ್ ಕೊಟ್ಟು ಮುಂದೆ ನಡೆದಳು ಸಾಹಿತ್ಯ. ಅದಾದ ನಂತರ ಎಲ್ಲರೂ ಸೇರಿ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಮೊದಲೇ ಎಲ್ಲ ಸಿದ್ಧಪಡಿಸಿದ್ದರು ಪೂಜಾರಿಗಳು. ಕೌಸಲ್ಯ ಅವರು ಸಾಹಿತ್ಯಕ್ಕೆ ಒಂದು ರೂಮ್ ತೋರಿಸಿ, ಅಮ್ಮ ಸಾಹಿತ್ಯ, ಆ ರೂಮಿನಲ್ಲಿ ಅಮ್ಮನವರ ಪಟ್ಟು ವಸ್ತ್ರಗಳಿವೆ, ಹೋಗಿ ನಿನ್ನ ಕೈಗಳಿಂದ ತೆಗೆದುಕೊಂಡು ಬಾ ಎಂದು ಕಳುಹಿಸಿದರು. ಸಾಹಿತ್ಯ ಸರಿ ಎಂದು ಆ ರೂಮಿಗೆ ಹೋಗುವಷ್ಟರಲ್ಲಿ ಆಗಲೇ ಅಲ್ಲಿ ಕ್ಯೂಟಿಯನ್ನು ಅಲಂಕರಿಸುತ್ತಿದ್ದರು ಸುಮಿತ್ರಾ ಅವರು. ಪಟ್ಟು ಲಂಗ ಜಾಕೆಟ್ನಲ್ಲಿ ಕೈಗಳಿಗೆ ಚಿನ್ನದ ಬಳೆಗಳು, ಅದರ ಮೇಲೆ ಹರಳುಗಳು, ಸೊಂಟಕ್ಕೆ ಪುಟ್ಟ ಡಾಬು, ಹಣೆಯ ಮೇಲೆ ಬೈತಲೆ, ಕುತ್ತಿಗೆಗೆ ಎರಡು ರೀತಿಯ ಹಾರಗಳು, ಅಚ್ಚುಕಟ್ಟಾಗಿ ಅಂದರೆ ಪುಟ್ಟ ಲಕ್ಷ್ಮೀದೇವಿಯಂತೆ ಇರುವ ಮಗಳನ್ನು ನೋಡಿ ಮುದ್ದಾಡಿ ಸ್ವಲ್ಪ ಹೊತ್ತು ಮುತ್ತುಗಳನ್ನು ಕೊಟ್ಟು, ನೀನು ಸ್ವಲ್ಪ ಹೊತ್ತು ಡ್ಯಾಡಿ ಬಳಿಗೆ ಹೋಗು ಬಂಗಾರ ಎಂದು ಕ್ಯೂಟಿಯನ್ನು ಕಳುಹಿಸಿದಳು. ಅಮ್ಮನವರ ವಸ್ತ್ರಗಳನ್ನು ಕೈಯಲ್ಲಿ ತೆಗೆದುಕೊಂಡು ಸವರುತ್ತಾ, ಅಮ್ಮ ನಾನು ಒಂದು ಕೇಳಲೆ ಎಂದು ತಲೆ ತಗ್ಗಿಸಿ ದುಃಖದಿಂದ ಅಂದಳು ಸಾಹಿತ್ಯ. ಏನು ಸಾಹಿತ್ಯ, ಕೇಳು ಅಂದರು ತಲೆ ಮೇಲೆ ನೇವರಿಸುತ್ತಾ. ಅದು ಅಮ್ಮ, ಮತ್ತೆ ಕುತ್ತಿಗೆಯಲ್ಲಿ ತಾಳಿ ಇಲ್ಲದ ನಾನು ಹೀಗೆ ದೇವರ ಕಲ್ಯಾಣ ಮಾಡುವ ಪೀಠಗಳ ಮೇಲೆ ಕೂರಬಹುದಾ ಅಂದಳು ತಲೆ ತಗ್ಗಿಸಿಕೊಂಡು. ತಪ್ಪು ಅಮ್ಮ, ಹಾಗೆ ಮಾಡಬಾರದು ಅಂದರು ಸುಮಿತ್ರಾ ಅವರು. ಅದರೊಂದಿಗೆ ತಕ್ಷಣ ತಲೆ ಎತ್ತಿ ಅಮ್ಮ ಅಂದಳು ಕಣ್ಣಲ್ಲಿ ಸೇರಿದ ನೀರಿನಿಂದ ಆರ್ದ್ರವಾಗಿ. ಮಗಳ ಕಣ್ಣಲ್ಲಿನ ನೀರನ್ನು ಹೊರಗೆ ಬರದಂತೆ ಒರೆಸಿ, ಅದಕ್ಕೆ ನಿನ್ನ ಕುತ್ತಿಗೆಯಲ್ಲಿ ತಾಳಿ ಬಿದ್ದ ಮೇಲೆ ಮಾಡಿಸಮ್ಮ ಅಂದರು ನಗೆಯೊಂದಿಗೆ ಸುಮಿತ್ರಾ. ತಾಯಿ ಹೇಳುತ್ತಿರುವುದು ಅರ್ಥವಾಗದ ಸಾಹಿತ್ಯ ಗೊಂದಲದಿಂದ ನೋಡುತ್ತಿದ್ದಾಗ, ಏನು ಸಾಹಿತ್ಯ ಹಾಗೆ ನೋಡ್ತಾ ಇದ್ದೀಯಾ ಅಂದರು. ಅಮ್ಮ, ನೀನು ಏನು ಹೇಳ್ತಾ ಇದ್ದೀಯಾ ಈಗಲೇ ನನ್ನ ಕುತ್ತಿಗೆಯಲ್ಲಿ ತಾಳಿ ಅಂದರೆ ಎಂದು ನಿಲ್ಲಿಸಿದಳು ಸಾಹಿತ್ಯ. ಹಾಂ ಅಂದರೆ ಎಂದು ನಗುತ್ತಾ, ಹುಚ್ಚು ಹುಡುಗಿ, ಏಕೆ ನಿನಗೆ ಈ ಅನಾವಶ್ಯಕ ಭಯಗಳು? ನಿನಗೆ ಜೊತೆಯಾಗಿ ತಾರಕ್ ಇರುವವರೆಗೂ ನಿನಗೆ ಯಾವುದೇ ಕೊರಗು ಇರುವುದಿಲ್ಲ ಎಂದು ಹೇಳುತ್ತಲೇ ಸಾಹಿಯನ್ನು ಕನ್ನಡಿಯ ಮುಂದೆ ತಿರುಗಿಸುತ್ತಿದ್ದಂತೆ ಅವಳ ಹಣೆಗೆ ಬಾಸಿಂಗ ಕಟ್ಟಿದರು. ಆಗಲೇ ಆ ರೂಮಿಗೆ ಬಂದು ಅವರ ಮಾತುಗಳನ್ನು ಕೇಳಿಸಿಕೊಳ್ಳುತ್ತಿದ್ದ ಕೌಸಲ್ಯ ಅವರು ಕನ್ನಡಿಯಲ್ಲಿ ತನ್ನ ಹಣೆಯ ಮೇಲೆ ಬರುತ್ತಿರುವ ಬಾಸಿಂಗಂ ನೋಡಿ ಕೈಯಿಂದ ಸವರುತ್ತಾ ಆಂಟಿ ಅಂದಳು ಸಾಹಿತ್ಯ ಈ ಬಾರಿ ನಿಲ್ಲದ ಕಣ್ಣೀರಿನಿಂದ. ಮೊದಲು ನಿಮ್ಮ ಕಲ್ಯಾಣ, ಆ ನಂತರ ದೇವರ ಕಲ್ಯಾಣ ಅಂದರು ಸುಮಿತ್ರಾ ಬಾಸಿಂಗ ಕಟ್ಟಿ ಮುಗಿಸಿ ಅವಳ ಕಡೆಗೆ ತಿರುಗಿಸಿ. ಅತ್ತೆಮ್ಮ ಅಂದಮ್ಮ, ಆ ಕರೆಗಾಗಿ ಎಷ್ಟು ದಿನಗಳಿಂದ ಕಾಯುತ್ತಿದ್ದೇನೆ ಅಂದರು ಕೌಸಲ್ಯ. ಸಾಹಿತ್ಯ ಅವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು I am sorry ಅತ್ತೆಮ್ಮ ಅಂದಳು. ಕೌಸಲ್ಯ ಅವರು ಸಾಹಿಯ ಬೆನ್ನಿನ ಮೇಲೆ ನೇವರಿಸಿ ಅವಳನ್ನು ಸಮಾಧಾನಿಸಿ ಸಾಹಿತ್ಯ ಸ್ವಲ್ಪ ಸಮಾಧಾನವಾದ ನಂತರ ಅವಳನ್ನು ದೂರ ಸರಿಸಿ, ಏಕೆ ಸಾಹಿತ್ಯ ಈ ಅಳು? ನಿನ್ನನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವವನನ್ನು ನಿನ್ನ ಜೀವನಕ್ಕೆ ಆಹ್ವಾನಿಸುತ್ತಿರುವಾಗ ಸಂತೋಷದಿಂದ ಇರಬೇಕು ಹೊರತು ಈ ಟೈಮ್ನಲ್ಲಿ ಅಳು ಏನಮ್ಮ? ಹೆಚ್ಚಾಗಿ ಈಗ ನೀನು ಹೀಗೆ ಕಣ್ಣೀರು ಹಾಕುವುದನ್ನು ನಿಮ್ಮ ಯಜಮಾನ ನೋಡಿದನೆಂದುಕೊಂಡರೆ ದೊಡ್ಡ ಯುದ್ಧವೇ ಸೃಷ್ಟಿಸುತ್ತಾನೆ ಅಂದರು ಸಾಹಿತ್ಯ ಮನಸ್ಸನ್ನು ಬೇರೆಡೆಗೆ ತಿರುಗಿಸಲು. ಕೌಸಲ್ಯ ಅವರು ಹಾಗೆ ಅಂದ ಕೂಡಲೇ ತಾರಕ್ನನ್ನು ನೆನಪಿಸಿಕೊಂಡ ಸಾಹಿಯ ತುಟಿಗಳಲ್ಲಿ ಆಟೋಮ್ಯಾಟಿಕ್ ಆಗಿ ನಗು ಸೇರಿತು. ಅದನ್ನೇ ನೋಡಿದ ಸುಮಿತ್ರಾ ಅವರು, ನೀನು ಯಾವಾಗಲೂ ಹೀಗೆ ನಗುತ್ತಲೇ ಇರಬೇಕು ಕಣೆ. ನಿಮ್ಮ ಅಪ್ಪನ ಕೊನೆಯ ಆಸೆ, ನನ್ನ ಬಹಳ ದಿನಗಳ ಆಸೆ ಕೂಡ ಅದೇ ಅಂದರು ಭಾವನಾತ್ಮಕವಾಗಿ. ಅದಕ್ಕೋಸ್ಕರ ನನ್ನ ಮಗ ಇದ್ದಾನಲ್ವಾ ಅತ್ತಿಗೆಯವರೇ, ಅವನ ಹೆಸರನ್ನು ಹೇಳಿದ ಕೂಡಲೇ ಅವಳ ತುಟಿಗಳಲ್ಲಿ ಸೇರಿದ ನಗುವೆ ಅದಕ್ಕೆ ಸಾಕ್ಷಿ ಅಂದರು ಕೌಸಲ್ಯ ಅವರು. ಹೀಗೆ ಮಾತುಗಳಲ್ಲಿ ಇರುವಾಗಲೇ ಕೌಸಲ್ಯ ಅವರ ಫೋನಿಗೆ ಶ್ರೀರಾಮ್ ಅವರು ಕಾಲ್ ಮಾಡಿ, ಇನ್ನೂ ಎಷ್ಟು ಹೊತ್ತು ಕೌಸಲ್ಯ, ಹುಡುಗಿಯನ್ನು ಬೇಗ ಕರೆದುಕೊಂಡು ಬನ್ನಿ, ಮುಹೂರ್ತಕ್ಕೆ ಟೈಮ್ ಆಗುತ್ತಿದೆ ಎಂದು ಅವಸರ ಮಾಡಿದರು. ಹಾಂ, ಬರುತ್ತಿದ್ದೇವೆ ಎಂದು ಹೇಳಿ ಕಾಲ್ ಕಟ್ ಮಾಡಿ ಸಾಹಿಯನ್ನು ಮತ್ತೊಮ್ಮೆ ರೆಡಿ ಮಾಡಿ ಕಲ್ಯಾಣ ತಿಲಕ, ಕೆನ್ನೆಯ ದೃಷ್ಟಿ ಚುಕ್ಕೆಯ ಜೊತೆಗೆ ತಂದಿದ್ದ ಇನ್ನೂ ಕೆಲವು ಒಡವೆಗಳನ್ನು ಕೂಡ ಹಾಕಿ ಅವರೊಂದಿಗೆ ಕರೆದುಕೊಂಡು ಹೋದರು ದೊಡ್ಡವರಿಬ್ಬರು. ಸಾಹಿ ಮಂಟಪದ ಒಳಗೆ ಬರುವಷ್ಟರಲ್ಲಿ ಮದುಮಗನ ಬಟ್ಟೆಗಳಲ್ಲಿ ರಾಜಕುಮಾರನಂತೆ ಮಿನುಗುತ್ತಾ ಪೀಠಗಳ ಮೇಲೆ ಕುಳಿತು ಪಂಡಿತರು ಹೇಳಿದ ಪೂಜೆಯನ್ನು ಶ್ರದ್ಧೆಯಿಂದ ಮಾಡುತ್ತಿದ್ದನು ತಾರಕ್. ಆಫ್ ವೈಟ್ ಕಲರ್ ಮತ್ತು ರೆಡ್ ಕಲರ್ ಕುರ್ತಾ ಪೈಜಾಮ ಪೂರ್ತಿ ಫೇರ್ ಆಗಿ ಇರುವ ಅವನ ಸ್ಕಿನ್ ಟೋನನ್ನು ಇನ್ನೂ ಹೆಚ್ಚಿಸುತ್ತಿದ್ದರೆ, ವಿಶಾಲವಾದ ಹಣೆಯಲ್ಲಿ ಬಾಸಿಂಗ, ಕೆನ್ನೆಯ ದೃಷ್ಟಿ ಚುಕ್ಕೆ, ಹುಬ್ಬುಗಳ ನಡುವೆ ಕೆಂಪು ಕಲ್ಯಾಣ ತಿಲಕದೊಂದಿಗೆ ಯಾವಾಗಲೂ ಟ್ರೆಂಡಿ ಲುಕ್ನಲ್ಲಿ ಕಾಣುವ ತಾರಕ್ ಈ ಬಾರಿ ಸಾಂಪ್ರದಾಯಿಕ ಲುಕ್ನೊಂದಿಗೆ ಶ್ರೀನಿವಾಸನನ್ನು ನೆನಪಿಸುತ್ತಿದ್ದರೆ, ತಗ್ಗಿಸಿದ ತಲೆಯನ್ನು ಎತ್ತದೆಯೇ ಕಣ್ಣುಗಳು ಮಾತ್ರ ಮೇಲೆ ಎತ್ತಿ ಓರೆಯಾಗಿ ತಾರಕ್ನನ್ನು ನೋಡುತ್ತಿದ್ದ ಸಾಹಿತ್ಯಗೆ ತಾರಕನ ಲುಕ್ಸ್ ನೋಡಿ ಫಿದಾ ಆದಳು. ಶ್ರದ್ಧೆಯಿಂದ ಪೂಜೆ ಮಾಡುತ್ತಿದ್ದ ತಾರಕಗೆ ತನ್ನ ಇಷ್ಟ ಸಖಿಯ ಕಾಲಿನ ಗೆಜ್ಜೆ ಸದ್ದು ಪೂಜಾರಿಗಳು ಹೇಳುತ್ತಿದ್ದ ವೇದ ಮಂತ್ರಗಳ ನಡುವೆ ಶ್ರಾವ್ಯವಾಗಿ ಅವನ ಕಿವಿಯನ್ನು ತಲುಪಿತು. ಪೂಜೆ ಮಾಡುತ್ತಲೇ ತಲೆ ಮೇಲೆ ಎತ್ತಿ ನೋಡಿದನು ತಾರಕ್.
ಹಳದಿ ಮತ್ತು ಪಿಂಕ್ ಕಲರ್ ಕಾಂಚಿ ಪಟ್ಟು ಸೀರೆಯಲ್ಲಿ ಶಂಖದಂತಹ ಕುತ್ತಿಗೆಯಲ್ಲಿ ತುಂಬಿದ ಎರಡು ಹಾರಗಳೊಂದಿಗೆ, ಕೈತುಂಬ ಮಣ್ಣಿನ ಬಳೆಗಳ ನಡುವೆ ವಜ್ರಗಳು ಇಟ್ಟಿರುವ ಚಿನ್ನದ ಬಳೆಗಳ ಮಿಂಚು, ಸೊಗಸಾದ ಸೊಂಟಕ್ಕೆ ಲಕ್ಷ್ಮೀ ಡಾಬು, ಕಿವಿಗೆ ದೊಡ್ಡ ದೊಡ್ಡ ಜುಮಕಿಗಳು, ಅಚ್ಚುಕಟ್ಟಾಗಿ ರೂಪಿಸಿದ ಹುಬ್ಬುಗಳ ನಡುವೆ ಕಲ್ಯಾಣ ತಿಲಕ, ಗುಳಿ ಬೀಳುವ ಕೆನ್ನೆಗೆ ಕಪ್ಪು ಕಾಡಿಗೆಯಿಂದ ದೃಷ್ಟಿ ಚಿಕ್ಕೆ ಎಲ್ಲವೂ ಸೇರಿ ಒಟ್ಟಿನಲ್ಲಿ ಶ್ರೀನಿವಾಸನನ್ನು ಸೇರಲು ಸಿದ್ಧವಾದ ಶ್ರೀ ಮಹಾಲಕ್ಷ್ಮಿಯಂತೆ ಇದ್ದಳು ಸಾಹಿತ್ಯ. ಇಬ್ಬರನ್ನು ಎದುರು ಬದುರಾಗಿ ಕೂರಿಸಿ ಮದುವೆಯಲ್ಲಿ ನಡೆಯಬೇಕಾದ ಪ್ರತಿ ವಿಧಿಯನ್ನು ತುಂಬ ತಾಳ್ಮೆಯಿಂದ ಮಾಡುತ್ತಿರುವ ಪೂಜಾರಿಗಳು, ಯಾವುದೂ ತಪ್ಪದೆ ಎಲ್ಲವನ್ನ ಹತ್ತಿರದಿಂದಲೇ ಮಾಡಿಸುತ್ತಿದ್ದ ಶ್ರೀರಾಮ್ ಅವರು ಸಾಹಿತ್ಯಗೆ ಜೊತೆಯಾಗಿ ಅತ್ತೆ ಅಮ್ಮಗಳಿದ್ದರೆ, ತಾರಕ್ ಪಕ್ಕದಲ್ಲಿ ಕ್ಯೂಟಾಗಿ ಇದ್ದಳು ಕ್ಯೂಟಿ. ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀವಾರಿ ಆಶೀರ್ವಾದಗಳೊಂದಿಗೆ ವೇದ ಮಂತ್ರೋಪಚಾರಣೆಗಳ ನಡುವೆ ಸರಿಯಾಗಿ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಸಾಹಿತ್ಯ ತಾರಕ್ ಒಬ್ಬರ ಮೇಲೆ ಒಬ್ಬರು ಜೀರಿಗೆ ಬೆಲ್ಲವನ್ನು ಅದ್ದಿದ್ದರು. ಅದಾದ ನಂತರ ಇಬ್ಬರನ್ನು ಒಂದೇ ಹತ್ತಿರಕ್ಕೆ ಸೇರಿಸಿ ಪಕ್ಕ ಪಕ್ಕದಲ್ಲಿ ಕೂರಿಸಿ ಮಾಂಗಲ್ಯ ಮಂತ್ರಗಳನ್ನು ಹೇಳುತ್ತಾ ಸಾಕ್ಷಾತ್ ಆ ಶ್ರೀನಿವಾಸನ ಪಾದಗಳನ್ನು ಸೇರಿ ಪವಿತ್ರವಾದ ಹಸಿರು ಅರಿಶಿಣ ದಾರವನ್ನು ಹೆಣೆದ ಮಾಂಗಲ್ಯ ಸೂತ್ರಗಳನ್ನು ತಾರಕ್ ಕೈಯಲ್ಲಿ ಕೊಟ್ಟು ಸಾಹಿಯ ಕುತ್ತಿಗೆಗೆ ಕಟ್ಟಲು ಹೇಳಿದರು. ಕೌಸಲ್ಯ ಅವರು ಸಾಹಿತ್ಯ ಜಡೆಯನ್ನು ಮೇಲೆ ಎತ್ತಿ ಹಿಡಿದುಕೊಳ್ಳಲು ತಾರಕ್ ಅವಳ ಕುತ್ತಿಗೆಯಲ್ಲಿ ತಾಳಿಯನ್ನು ಸೇರಿಸಿ ಮೂರು ಗಂಟುಗಳನ್ನು ಹಾಕಿದನು. ಅವನು ತಾಳಿ ಕಟ್ಟುವ ಸಮಯದಲ್ಲಿ ಗಂಡನ ಪಾದಗಳಿಗೆ ನಮಸ್ಕರಿಸಿ ಕುತ್ತಿಗೆಯಲ್ಲಿ ಸೇರಿದ ಅರಿಶಿಣ ಸೂತ್ರಗಳನ್ನು ಕಣ್ಣುಗಳಿಗೆ ಅಡ್ಡ ಇಟ್ಟುಕೊಂಡು ಸಾಹಿತ್ಯ ಭಾವನಾತ್ಮಕಳಾಗುತ್ತಿದ್ದಾಗ ಎರಡು ಬೆರಳುಗಳಷ್ಟು ತುಂಬಿದ ಕುಂಕುಮವನ್ನು ತೆಗೆದುಕೊಂಡು ಮೊದಲು ತಾಳಿ ಬೊಟ್ಟಿಗೆ ಇಟ್ಟು ಆನಂತರ ಸಾಹಿಯ ಹಣೆಗೆ, ಆಮೇಲೆ ಬೈತಲೆಯಲ್ಲಿ ಸಿಂಧೂರವನ್ನು ಅದ್ದಿದ್ದನು. ಅಲ್ಲಿಯವರೆಗೆ ಕೆಲವು ಲಕ್ಷಗಳ ರೂಪಾಯಿಗಳ ಒಡವೆಗಳು, ಎಷ್ಟೋ ಕಷ್ಟಪಟ್ಟು ಮಾಡಿದ ಅಲಂಕಾರ ಸಾಹಿಯಲ್ಲಿ ಸೌಂದರ್ಯವನ್ನು ಮಾತ್ರ ತಂದಿದ್ದರೆ, ಕೇವಲ 2 ಮೊಳಗಳ ಅರಿಶಿಣ ದಾರ, ಅದಕ್ಕೆ 10 ಗ್ರಾಂ ಚಿನ್ನ, 10 ರೂಪಾಯಿಗಳ ಸಿಂಧೂರ ತಂದ ಕಾಂತಿಯ ಮುಂದೆ ಅವೆಲ್ಲವೂ ಮಸುಕಾದವು. ಧರ್ಮೇ ಚ ಅರ್ಥೇ ಚ ಕಾಮೇ ಚ ಮೋಕ್ಷೇ ಚ ನಾತಿಚರತ್ತವ್ಯ ನಾತಿಚರಾಮಿ. ಧರ್ಮಾರ್ಥ ಕಾಮಗಳಲ್ಲಿ ಯಾವತ್ತೂ ನಿನ್ನ ಜೊತೆಯನ್ನು ಎಂದಿಗೂ ನಾನು ಬಿಟ್ಟು ಹೋಗಲಾರೆ. ಈ ಭಾಷೆ ಮಾಡಿ ಇನ್ನೂ 100 ವರ್ಷ ನಿನ್ನ ನೆರಳಾಗಿ ನಿಂತು ಕಾಪಾಡುವೆನು, ನೆರಳಾಗಿ ನಿಂತು ಕಾಪಾಡುವೆನು ಎಂದು ವೇದ ಮಂತ್ರಗಳ ಸಾಕ್ಷಿಯಾಗಿ ಪ್ರಮಾಣ ಮಾಡಿ ಸಾಹಿಯ ಹಣೆಯ ಮೇಲೆ ಸಿಂಧೂರ ಅದ್ದಿ ಪಕ್ಕದಲ್ಲಿ ಕುಳಿತ ತಾರಕ್ಗೆ ಸಾಹಿತ್ಯ ತುಂಬ ಎಮೋಷನಲ್ ಆಗಿ, ತಾರಕ್, I am impressed ಅಂದಳು ನಗುತ್ತಾ. ಸಾಹಿತ್ಯ ಮುಖದಲ್ಲಿ ನಿಜವಾದ ಸಂತೋಷವನ್ನು ನೋಡುತ್ತಾ, thank you darling ಎಂದು ತುಟಿಗಳನ್ನು ಅಲುಗಾಡಿಸಿ ಕಣ್ಣುಗಳನ್ನು ಮಿಟುಕಿಸಿದನು. ನಂತರ ಮೂವರು ಹಿರಿಯರ ಆಶೀರ್ವಾದಗಳು, ಪೂಜಾರಿಗಳ ಆಶೀರ್ವಾದಗಳು, ಕ್ಯೂಟ್ ಕ್ಯೂಟಿಯ ಬೆಸ್ಟ್ ವಿಶಸ್, ಆ ನಂತರ ಅಕ್ಷತೆ, ಪ್ರತಿಯೊಂದು ತುಂಬ ಶಾಸ್ತ್ರೋಕ್ತವಾಗಿ ಸಂತೋಷದಿಂದ ನಡೆಯುತ್ತಿರಲು ಕೇವಲ ಅಳಿಯನಿಗೆ ಕಾಲು ತೊಳೆದು ಕನ್ಯಾದಾನ ಮಾಡಲು ಸಾಹಿಯ ತಂದೆ ಇಲ್ಲವಾದರು ಎಂಬ ಒಂದೇ ಒಂದು ದುಃಖ ಹೊರತುಪಡಿಸಿ ಉಳಿದ ಎಲ್ಲವೂ ತುಂಬ ಪದ್ಧತಿಯಾಗಿ ಹಬ್ಬದಂತೆ ನಡೆದು ಹೋಯಿತು. ಅದಾದ ನಂತರ ಹೊಸ ದಂಪತಿಗಳೊಂದಿಗೆ ಶ್ರೀವಾರಿ ಕಲ್ಯಾಣ. ಆ ನಂತರ ತಾರಕ್ ತನ್ನ ಶಕ್ತಿಗನುಗುಣವಾಗಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸನಿಗೆ ಚಿನ್ನದ ಆಭರಣಗಳ ಕಾಣಿಕೆಗಳನ್ನು ಸಮರ್ಪಿಸಿ ಅಲ್ಲೇ ನವ ದಂಪತಿಗಳೊಂದಿಗೆ ವ್ರತವನ್ನು ಕೂಡ ಮಾಡಿಸಿ ಸಾಯಂಕಾಲಕ್ಕೆ ಹೈದರಾಬಾದ್ಗೆ ಮರಳಿದರು ತಾರಕ್, ಸಾಹಿತ್ಯ ಮತ್ತು ಕುಟುಂಬ. ಈ ಕಥೆ ಇನ್ನು ಮುಂದುವರೆಯಲಿದೆ ಫ್ರೆಂಡ್ಸ್. ರುಕ್ಮಿಣಿ ಅನ್ನೋರು ಈಗಾಗಲೇ ಮೆಂಬರ್ಶಿಪ್ ತಗೊಂಡಿದ್ದಾರೆ, ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಹೇಳ್ತಾ, ಹಾಗೆ ಇನ್ನೂ ಯಾರೆಲ್ಲ ಮೆಂಬರ್ಶಿಪ್ ತಗೊಂಡಿಲ್ವೋ ಈಗಲೇ ಹೋಗಿ ಮೆಂಬರ್ಶಿಪ್ ತಗೊಳ್ಳಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.